ಪರಿಸರದಿಂದ ನಮಗೆ ಏನು ಉಪಯೋಗವಿದೆ?
ಪರಿಸರದಿಂದ ನಮಗೆ ಆಯ್ತು, ಇರ್ಲಿ ಇರ್ಲಿ. ನೋಡಪ್ಪಿ, ಇಷ್ಟೊತ್ತನ ಹೇಳಿದೆ, ಪರಿಸರದಿಂದ ನಮ್ಗೆ ಗಾಳಿ ಬೆಳಕು ಬರ್ತದೆ, ಹೌದಾ? ಸೂರ್ಯ ಎಲ್ಲಿರ್ತಾನ? ಪರಿಸರದಾಗೆ ಇರ್ತಾನ. ನಮ್ಗೆ ಗಾಳಿ, ನಾವು ಉಸಿರಾಡ್ತೀವಿ ಅಂದ್ರೆ ಗಾಳಿ ಬೇಕು. ಗಾಳಿ ಗಿಡ ಮರಗಳಿಂದನೇ ಬರ್ತದೆ, ಹೌದಾ? ನಾವು ಬದುಕಬೇಕಾದ್ರೆ ಗಾಳಿ ಬೇಕೇ ಬೇಕು. ಗಾಳಿ ಈ ಫ್ಯಾನ್ಗಳಿಂದ ಅಲ್ಲ, ಗಾಳಿ ಬರೋ ಫ್ಯಾನ್ಗಳಿಂದ ಅಲ್ಲ. ಇಲ್ಲಿ ಪರಿಸರದ ಗಾಳಿ ಇದ್ರೆ ಅದು ಫ್ಯಾನ್ ನಮ್ಗೆ ಕೊಡ್ತದೆ. ಹಂಗಾಗಿ ಏನಂತಂದ್ರೆ, ಗಾಳಿ ಬೇಕಂದ್ರೆ ನಮ್ ಗಿಡ ಮರಗಳು ಬೇಕೇ ಬೇಕು. ನೋಡಿ, ನಮ್ಮ ಮನೆ ಸುತ್ತಮುತ್ತ ಗಿಡಗಳಿದ್ರೆ ಯಾಕಪ್ಪ ಹೊರಗೆ ಕುಂತ ಒಂದ್ ಸ್ವಲ್ಪ ಗಾಳಿ ಎಲ್ಲ ಇಲ್ಲ ಅಂತ ಹೇಳ್ತಾರೆ. ಮನೆಗೆ ಅಷ್ಟು ಗಾಳಿ ಇರೋದು ಮನೆ ಒಳಗಡೆ. ಹೊರಗಡೆ ಏನೋ ಭಾಳ ತಂಪು ಇರ್ತದೆ ಗಿಡದ ಕೆಳಗೆ. ಹಿಂಗ ನಾವು ಬದುಕಬೇಕಂದ್ರೆ ಗಿಡಗಳು ಮರಗಳು ಇರಲೇಬೇಕು, ಇಲ್ಲಾಂದ್ರೆ ಮನುಷ್ಯ ಉಳಿಯೋದಿಲ್ಲ. Very good.
ಸಂರಕ್ಷಿಸಬೇಕು.
ನಾವು ಪರಿಸರವನ್ನ ಹೆಂಗೆ ಸಂರಕ್ಷಿಸ್ಬೇಕು, ಹೆಂಗೆ ಸಂರಕ್ಷಿಸ್ಬೇಕಂತಂದ್ರೆ ಅದನ್ನೇ ಹೇಳ್ಬೇಕು. ಮತ್ತೆ ನೀರನ್ನ ಜಗ್ಗಿ ಬಳಸ್ಬೇಕು, ಹೌದಾ? ಬಳಸ್ಬೇಕಾ? ನೀರು ಹೆಂಗ್ ಬೇಕಂತ ಬಳಸ್ಬೇಕು ಇಲ್ಲ. ಗಿಡ ಮರಗಳನ್ನ ಕಡ್ತಾ ಹೋಗ್ತಾ ಹೋಗ್ಬೇಕು ಒಂದೋ ಒಂದು ಗಿಡಗಳನ್ನು, ಇಲ್ಲ, ಹೌದಾ? ಪ್ಲಾಸ್ಟಿಕ್ ಅನ್ನ ಜಗ್ಗಿ ಯೂಸ್ ಮಾಡ್ಬೇಕು ಬಹಳ, ಇಲ್ಲ. ಇವೇನಿಲ್ಲ ಇಲ್ಲ ಅಂತಲ್ಲ, ಇದನ್ನ ಪರಿಸರ ಸಂರಕ್ಷಣೆ ಅನ್ನೋದು. ನಾವು ಯಾವ್ದನ್ನ ಮಾಡಬಾರ್ದು, ಅವೆಲ್ಲ ಪರಿಸರ ಸಂರಕ್ಷಣೆನೇ. ಈಗ ನೋಡಿ, ನಾನು ಹೇಳ, ನೀರಿನ ಅಭಾವ ಇದೆ, ಬೇಸಿಗೆಯಲ್ಲಿ ನೀರಿನ ಅಭಾವ ಇದೆ. ನೀವೆಲ್ಲ ಇಟ್ಟಿದ್ದೀರಿ, ಹೇಳಿದೆ ಪಕ್ಷಿಗಳಿಗೆ ನೀರು. ಪಕ್ಷಿಗಳಿಗೆ ಯಾಕೆ ಇಡ್ಬೇಕಂತಂದ್ರೆ ಅವೆಲ್ಲ ನೀರು ಇರೋದಿಲ್ಲ. ಮನುಷ್ಯನಿಗೆ ನೀರಿಲ್ಲ ಅಂತಂದ್ರೆ ಏನ್ ಮಾಡ್ತಾನೆ ಗೊತ್ತಾ? ಅಂತರ್ಜಲ ಬೋರಿಂಗ್ ಹಾಕಿ ನೀರು ತೆಗಿತಾನೆ, ಹೌದಾ? ನೀರು ಬರ್ತಾವ ಅನ್ಕೊಳ್ಳಿ, ನೀರು ಹಾಕಿ ಬೋರಿಂಗ್ ತೆಗಿತಾನೆ. ಪ್ರಾಣಿ ಪಕ್ಷಿಗಳು ಎಲ್ಲಿ ಬೋರಿಂಗ್ ಹಾಕ್ತವ? ಒಂದು ಇಷ್ಟು ತೋಡಕ್ಕಾಗ್ತದ ಅವಕ್ಕ ಪಕ್ಷಿಗಳಿಗೆ? ಇಲ್ಲ, ಹೌದಾ? ಅದಕ್ಕಾಗಿ ಪರಿಸರ ಸಂರಕ್ಷಣೆಗೆ ಪ್ರಾಣಿ ಪಕ್ಷಿಗಳು ಕೂಡ ಮನುಷ್ಯರಿಗೆ ಬೇಕು. ಪರಿಸರಕ್ಕೆ ನಾವು ಬೇಕಾಗಿಲ್ಲ, ನಮಗೂ ಪರಿಸರ ಬೇಕು. ಅದಕ್ಕೆ ನಾವು ಪರಿಸರವನ್ನ ಸಂರಕ್ಷಣೆ ಮಾಡಬೇಕು. ಸಂರಕ್ಷಣೆ ಮಾಡೋದಂದ್ರೆ ಅವನ್ನ ಚೆನ್ನಾಗಿ ನೋಡ್ಕೊತ ಹೋಗ್ಬೇಕು, ಕಾಡು ನಾಶ ಮಾಡಬಾರ್ದು, ಇದ್ದ ಗಿಡ ಮರಗಳನ್ನ ಉಳಿಸ್ಕೊಂತ ಹೋಗ್ಬೇಕು, ಹೆಚ್ಚು ಹೆಚ್ಚು ಗಿಡ ಮರಗಳನ್ನ ಬೆಳೆಸ್ಕೊಂತ ಹೋಗ್ಬೇಕು. ಇದೇ ಪರಿಸರ ಸಂರಕ್ಷಣೆ. ನಮ್ಮ ಸಲುವಾಗಿ ನಾವು ಮಾಡಬೇಕಾಗ್ತದೆ.